ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇವತ್ತಿನ ತರಗತಿ 9ನೇ ತರಗತಿಯಲ್ಲಿ ಬರುವಂತಹ ಸಮಾಜ ವಿಜ್ಞಾನ ವಿಷಯದ ರಾಜ್ಯಶಾಸ್ತ್ರ ಭಾಗದ ಅಧ್ಯಾಯ-2 ಕೇಂದ್ರ ಸರ್ಕಾರದ ಕೆಲವು ಭಾಗಗಳನ್ನು ತಿಳ್ಕೊಂಡಿದ್ವಿ. ಹಿಂದಿನ ತರಗತಿ ಯಾವುದು? ಕೇಂದ್ರ ಸರ್ಕಾರ. ಈಗಾಗಲೇ ಪ್ರಿಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಅಂಗಗಳಾವುವು, ವಿವಿಧ ಅಂಗಗಳಲ್ಲಿ ಮೊದಲನೇ ಅಂಗವಾದಂತಹ ಕೇಂದ್ರ ಶಾಸಕಾಂಗ ಅಥವಾ ಸಂಸತ್ತಿನ ರಚನೆಯ ಬಗ್ಗೆ ಹಿಂದಿನ ತರಗತಿಯಲ್ಲಿ ತಿಳಿತಾ ಬಂದಿದ್ದು ಪ್ರಿಯ ವಿದ್ಯಾರ್ಥಿಗಳೇ. ಸೊ ನಿಮ್ಗೆಲ್ಲವೂ ಕೂಡ ಅದು ಗಮನದಲ್ಲಿದೆ ಅಂತ ನಾನು ಭಾವಿಸಿದ್ದೇನೆ. ಭಾರತೀಯ, ಇನ್ನೊಮ್ಮೆ ಬೇಕಾದ್ರೆ ಅದನ್ನ ನಾವು ಗ್ಲಾನ್ಸ್ ಮಾಡ್ತಾ ಹೋಗೋಣ. ಭಾರತ ಸಂಸದೀಯ ಪದ್ಧತಿಯ ಸರ್ಕಾರದ ವ್ಯವಸ್ಥೆಯನ್ನ ಹೊಂದಿರೋದ್ರಿಂದ ಈ ದೇಶದಲ್ಲಿ ದೇಶದ ಅಧಿಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ವಿಭಜನೆಯಾಗಿದೆ. ರಾಷ್ಟ್ರದ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ, ದೇಶದ ರಕ್ಷಣೆಗೆ ಗಂಡಾಂತರ ಒದಗಿದಂತಹ ಸಂದರ್ಭದಲ್ಲಿ ಮಾತ್ರ ಕೇಂದ್ರ ಸರ್ಕಾರ ರಾಜ್ಯಗಳ ಅಧಿಕಾರವನ್ನು ಮೊಟಕುಗೊಳಿಸಿ ತನ್ನ ಎಲ್ಲ ಅಧಿಕಾರವನ್ನ ಕೇಂದ್ರೀಕರಿಸುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಸಂವಿಧಾನದ 79ನೇ ವಿಧಿಯ ಪ್ರಕಾರ ಕೇಂದ್ರ ಸರ್ಕಾರದ ಶಾಸಕಾಂಗದ ರಚನೆಗೆ ಸಂಬಂಧಿಸಿದಂತೆ ವಿವಿಧ ಅಂಶಗಳನ್ನು ನಾವು ಕೂಡ ತಿಳ್ಕೊಂಡಿದ್ವಿ. ಏಕೆಂದ್ರೆ ಕೇಂದ್ರ ಸರ್ಕಾರದ ಎಲ್ಲ ಅಧಿಕಾರ ಕೇಂದ್ರ ಸರ್ಕಾರದ ಮೂರು ಅಂಗಗಳಾದಂತ ಕೇಂದ್ರ ಶಾಸಕಾಂಗ, ಕೇಂದ್ರ ಕಾರ್ಯಾಂಗ ಮತ್ತು ನ್ಯಾಯಾಂಗದಲ್ಲಿ ಹಂಚಿ ಹೋಗಿದೆ. ಸೊ ಅದರಲ್ಲಿ ನಾವು ಮೊದಲನೇದಾಗಿ ಕಳೆದ ತರಗತಿಯಲ್ಲಿ ಕೇಂದ್ರ ಶಾಸಕಾಂಗದ ರಚನೆಯನ್ನು ತಿಳ್ಕೊಂಡಿದ್ವಿ. ಏನು, ಕೇಂದ್ರ ಶಾಸಕಾಂಗವನ್ನ ಸಂಸತ್ತು ಅಂತ ಹೇಳಿ ಕರೀತೇವೆ. ಸಂಸತ್ ಉಭಯ ಸದನಗಳನ್ನ, ದ್ವಿಸದನಗಳನ್ನ ಹೊಂದಿದೆ. ಒಂದು ಮೇಲ್ಮನೆ ಮತ್ತೊಂದು ಕೆಳಮನೆ. ಕೇಂದ್ರ ಸರ್ಕಾರದ ಮೇಲ್ಮನೆಯಾದಂತಹ ರಾಜ್ಯಸಭೆ ಮತ್ತು ಕೆಳಮನೆ ಲೋಕಸಭೆಯ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ರಾಜ್ಯಸಭೆಯ ರಚನೆ ಹೆಂಗಾಗತ್ತೆ? ಕೇಂದ್ರ ಸರ್ಕಾರದ ಕೇಂದ್ರ ಶಾಸಕಾಂಗದ ಮೇಲ್ಮನೆಯಾದಂತಹ ರಾಜ್ಯಸಭೆಯ ರಚನೆ, ಒಟ್ಟು ರಾಜ್ಯಸಭೆಯಲ್ಲಿ 250 ಮಂದಿ ಸದಸ್ಯರಿರ್ತಾರೆ. ಆ 250 ಮಂದಿ ಸದಸ್ಯರಲ್ಲಿ 238 ಮಂದಿ ಸದಸ್ಯರನ್ನ ರಾಜ್ಯ ವಿಧಾನಸಭೆಗಳ ಸದಸ್ಯರು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸದಸ್ಯರು ನೇಮಕ ಮಾಡ್ತಾರೆ. ಜೊತೆಗೆ ಇನ್ನು 12 ಜನ ಸದಸ್ಯರನ್ನ ರಾಜ್ಯಪಾಲರು ಕಲೆ, ವಿಜ್ಞಾನ, ಸಾಹಿತ್ಯ, ಶಿಕ್ಷಣ ಮುಂತಾದ ಕ್ಷೇತ್ರಗಳಲ್ಲಿ ಪರಿಣಿತಿಯನ್ನ ಪಡೆದಂತವರನ್ನ ರಾಷ್ಟ್ರಾಧ್ಯಕ್ಷರು ಆಯ್ಕೆ ಮಾಡ್ತಾರೆ ಅಂತ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಸೊ ಆ ಕಾರಣದಿಂದ ನಾವು ಇದನ್ನ ಒಂದು ಹಿರಿಯರ ಸದನ, ಶ್ರೀಮಂತರ ಸದನ ಅಂತ ಹೇಳಿ ಕರೀತೇವೆ. ಸೊ ಈ ರಾಜ್ಯಸಭೆ ಅಧಿಕಾರವನ್ನ ನೋಡೋದಾದ್ರೆ ರಾಜ್ಯಸಭೆ ಒಂದು ಕಾಯಂ ಸದನವಾಗಿದೆ. ಯಾಕೆಂದ್ರೆ ಈ ಸಭೆಯನ್ನು ಲೋಕಸಭೆಯಂತೆ ವಿಸರ್ಜನೆ ಮಾಡಲಿಕ್ಕೆ ಬರೋದಿಲ್ಲ. ಕಾರಣ, ರಾಜ್ಯಸಭೆಯ ಒಟ್ಟು ಸದಸ್ಯರ ಅಧಿಕಾರಾವಧಿ 6 ವರ್ಷಗಳಿಗಾಗಿರುತ್ತೆ. ಪ್ರತಿ 2 ವರ್ಷಗಳಿಗೊಮ್ಮೆಗೆ ಮೂರನೇ ಒಂದರಷ್ಟು ಸದಸ್ಯರನ್ನು ಅಧಿಕಾರದಿಂದ ನಿವೃತ್ತಿ ಆಗ್ತಾರೆ, ಹೊಸದಾಗಿ ನೇಮಕಗೊಳ್ತಾರೆ ಅಲ್ವಾ? ಸೊ ಇದರ ಅರ್ಹತೆಯನ್ನು ನೋಡಿದ್ವಿ. ಏನು ಅರ್ಹತೆ? ಭಾರತದ ಪ್ರಜೆ ಆಗಿರ್ಬೇಕು, ಕನಿಷ್ಠ 30 ವರ್ಷಗಳ ವಯಸ್ಸಾಗಿರ್ಬೇಕು, ದಿವಾಳಿ ಆಗಿರಬಾರ್ದು, ಕಾನೂನು ದೃಷ್ಟಿಯಲ್ಲಿ ಯಾವುದೇ ರೀತಿ ಶಿಕ್ಷೆಗೊಳಗಾಗಿರ್ಬೋದು, ಸರ್ಕಾರಿ ಆಮೇಲೆ ಸಂಸತ್ ಆಗಿಂದಾಗೆ ನಿರ್ಧರಿಸುವಂತಹ ಕೆಲವು ಕನಿಷ್ಠ ಅರ್ಹತೆಗಳನ್ನ ರಾಜ್ಯಸಭಾ ಸದಸ್ಯತ್ವಕ್ಕೆ ತೆಗೆದುಕೊಳ್ಳುವಂತ ವ್ಯಕ್ತಿ ಹೊಂದಿರಬೇಕಾಗತ್ತೆ. ಜೊತೆಗೆ ರಾಜ್ಯಸಭೆಯ ಕಲಾಪಗಳನ್ನು ನಡೆಸೋರಿಗೆ ಸಭಾಧ್ಯಕ್ಷರು ಅಂತ ಹೇಳಿ ಕರ್ತೇವೆ. ರಾಜ್ಯಸಭೆಯ ಸಭಾಧ್ಯಕ್ಷರು ಯಾರಾಗಿರ್ತಾರೆ? ರಾಜ್ಯಸಭೆಯ ಸಭಾಧ್ಯಕ್ಷರು ಯಾರು? ಎಸ್, ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಸಭಾಧ್ಯಕ್ಷರಾಗಿರ್ತಾರೆ, ಪದನಿಮಿತ್ತ ಸಭಾಧ್ಯಕ್ಷರಾಗಿರ್ತಾರೆ, ಉಪರಾಷ್ಟ್ರಪತಿಗಳಾಗಿರ್ತಾರೆ. ಜೊತೆಗೆ ಅದರಲ್ಲೇ ಒಬ್ಬರನ್ನ ಉಪ ಸಭಾಪತಿಯಾಗಿ ನೇಮಕ ಮಾಡಿರ್ತಾರೆ. ಅವರು ರಾಜ್ಯಸಭೆಯ ಎಲ್ಲ ಕಾರ್ಯಕಲಾಪಗಳನ್ನ, ಅಧಿವೇಶನಗಳನ್ನ ನಡೆಸುವಂತ ಕೆಲಸವನ್ನ ಮಾಡೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ನಂತರ ಲೋಕಸಭೆ. ಈ ಲೋಕಸಭೆ ಕೇಂದ್ರ ಶಾಸಕಾಂಗದ ಕೆಳಮನೆಯಾಗಿದೆ. ಇದನ್ನ ಜನತಾ ಸದನ ಅಂತೇಳಿ ಕರೀತಾರೆ. ಕಾರಣ, ಜನರೇ ನೇರವಾಗಿ ಈ ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡೋದ್ರಿಂದ ಇದನ್ನ ಜನತಾ ಸದನ ಅಂತೇಳಿ ಕರೀತಾರೆ. ಜೊತೆಗೆ ಲೋಕಸಭೆಯಲ್ಲಿ ಒಟ್ಟು 545 ಮಂದಿ ಸದಸ್ಯರಿರ್ತಾರೆ. ಅದರಲ್ಲಿ 543 ಮಂದಿ ಸದಸ್ಯರನ್ನ ಜನರು ಸಾರ್ವತ್ರಿಕ ಚುನಾವಣೆಯ ಮುಖಾಂತರ ರಹಸ್ಯ ಮತದಾನ ಅಥವಾ ಗುಪ್ತ ಪದ ಮತದಾನ ಪದ್ಧತಿ ಮುಖಾಂತರ ಆಯ್ಕೆ ಮಾಡಿದ್ರೆ, ಇನ್ನು ಉಳಿದು ಇಬ್ಬರು ಜನರನ್ನ, ಇನ್ನು ಉಳಿದ ಎರಡು ಜನ ಆಂಗ್ಲೋ ಇಂಡಿಯನ್ ಸದಸ್ಯರನ್ನ ರಾಷ್ಟ್ರಪತಿಗಳು ನಾಮಕರಣ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಈ ಲೋಕಸಭೆಯ ಅಧಿಕಾರಾವಧಿಯನ್ನು ನೋಡೋದಾದ್ರೆ ಲೋಕಸಭೆಯ ಅಧಿಕಾರದ ಅವಧಿ 5 ವರ್ಷ ಇರುತ್ತೆ. ಅವಧಿಗೆ ಮುಂಚೆ ಪ್ರಧಾನಮಂತ್ರಿ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಗಳು ಅದನ್ನ ಏನ್ ಮಾಡ್ಬೋದು, ವಿಸರ್ಜನೆಗೊಳಿಸಬಹುದು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಈ ಲೋಕಸಭೆಯ ಅಧಿಕಾರವನ್ನ ಎಷ್ಟು ವರ್ಷ, 1 ವರ್ಷಗಳ ಕಾಲ ಮುಂದುವರಿಸುವಂತ ಅಧಿಕಾರವು ಕೂಡ ರಾಷ್ಟ್ರಾಧ್ಯಕ್ಷರಿಗೆ ಇರೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ತದನಂತರ ನಾವು ನೋಡೋದಾದ್ರೆ ಈ ಲೋಕಸಭಾ ಸದಸ್ಯನಾಗ್ಲಿಕ್ಕೆ ಅರ್ಹತೆಗಳೇನು ಅಂದ್ರೆ, ಈ ಹಿಂದೆ ರಾಜ್ಯಸಭಾ ಸದಸ್ಯನಿಗೆ ಆಗ್ಬೇಕಾದಂತ ಅರ್ಹತೆಗಳೇ ಕೆಲವು ಅರ್ಹತೆಗಳು ಇದಕ್ಕೂ ಸಂಬಂಧಪಡ್ತವೆ. ಇದಕ್ಕೂ ಕೂಡ ಲೋಕಸಭಾ ಸದಸ್ಯನಾಗ್ಬೇಕು ಅಂದ್ರೆ ಆತ ಭಾರತದ ಪ್ರಜೆಯಾಗಿರ್ಬೇಕು, ಕನಿಷ್ಠ 25 ವರ್ಷಗಳ ವಯಸ್ಸಾಗಿರ್ಬೇಕು, ಈ ಕಾನೂನಿನ ಪ್ರಕಾರ ಯಾವುದೇ ಶಿಕ್ಷೆಗೊಳಪಡಬಾರ್ದು, ಸರ್ಕಾರದ ಯಾವುದೇ ಹುದ್ದೆ ಲಾಭದಾಯಕ ಹುದ್ದೆಯಲ್ಲಿರಬಾರ್ದು, ದಿವಾಳಿ ಆಗಿರಬಾರ್ದು, ಹುಚ್ಚನಾಗಿರಬಾರ್ದು. ಜೊತೆಗೆ ಸಂಸತ್ತು ಅಥವಾ ಸರ್ಕಾರ ಆಗಿಂದಾಗೆ ನಿರ್ಧರಿಸುವಂತ ಕನಿಷ್ಠ ಅರ್ಹತೆಗಳನ್ನು ಹೊಂದಿದಂತ ವ್ಯಕ್ತಿ ಲೋಕಸಭಾ ಸದಸ್ಯನಾಗ್ಲಿಕ್ಕೆ ಯೋಗ್ಯ ಆಗಿರ್ತಾನೆ ವಿದ್ಯಾರ್ಥಿಗಳು. ಈ ಲೋಕಸಭೆಯ ಕಾರ್ಯಕಲಾಪಗಳನ್ನು ನಡೆಸಲಿಕ್ಕೆ ಒಬ್ಬ ಸಭಾಧ್ಯಕ್ಷರನ್ನ, ಆ ಲೋಕಸಭೆಯ ಸದಸ್ಯರಲ್ಲಿ ಒಬ್ಬರನ್ನ ಸಭಾಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ, ಮತ್ತೊಬ್ಬರನ್ನ ಉಪಸಭಾಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಇವರು ಲೋಕಸಭೆಯ ಅಧಿವೇಶನಗಳನ್ನ ನಡೆಸುವ, ಸಭೆಯಲ್ಲಿ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳುವ, ಸಭೆಯನ್ನ ಶಾಂತಿ ಶಿಸ್ತಿನಿಂದ ನಡೆಸ್ಕೊಂಡು ಹೋಗುವಂತಹ, ಸಭೆಯಲ್ಲಿ ಸರ್ವ ಎಲ್ಲರನ್ನೂ ಕೂಡ ಪಕ್ಷಾತೀತವಾಗಿ ನೋಡುವಂತ ಕೆಲಸವನ್ನ ಮಾಡ್ತಾರೆ. ಅಧ್ಯಕ್ಷರಿಲ್ಲ ಅಂದ್ರೆ ಲೋಕಸಭೆಯ ಉಪಸಭಾಪತಿ ಲೋಕಸಭೆಯ ಅಧ್ಯಕ್ಷ ಮಾಡುವಂತ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ನಂತರ ಇವತ್ತಿನ ತರಗತಿಯಲ್ಲಿ ನಾವು ಪ್ರತಿಪಕ್ಷಗಳು ಅಥವಾ ಪ್ರತಿಪಕ್ಷದ ಕಾರ್ಯಗಳು ಏನು ಅನ್ನೋದನ್ನ ತಿಳ್ಕೊಳ್ಳೋಣ.
ಪ್ರತಿಪಕ್ಷಗಳು ಏನು? ಪ್ರತಿಪಕ್ಷಗಳು ಏನ್ ಕಾರ್ಯ ಮಾಡುತ್ತೆ? ಯಾವುದನ್ನ ನಾವು ಪ್ರತಿಪಕ್ಷಗಳು ಅಂತೇಳಿ ಕರಿತೇವೆ? ನೋಡಿ, ಸಾರ್ವತ್ರಿಕ ಚುನಾವಣೆಯಲ್ಲಿ ಹೆಚ್ಚಿನ ಬಹುಮತವನ್ನ ಪಡೆದಂತ ಪಕ್ಷ ಸರ್ಕಾರವನ್ನ ರಚಿಸಿದ್ರೆ ಆ ಬಹುಮತಕ್ಕಿಂತ ಸ್ವಲ್ಪ ಕಡಿಮೆ ಒಂದು ಮತಗಳನ್ನ ಪಡೆದಿರುವಂತ ಪಕ್ಷ ಅಧಿಕೃತವಾಗಿ ವಿರೋಧ ಪಕ್ಷವಾಗಿ ಕರ್ತವ್ಯವನ್ನ ನಿರ್ವಹಿಸೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಹೆಚ್ಚಿನ ಬಹುಮತವನ್ನ ಪಡೆದಂತ ಪಕ್ಷ ಸರ್ಕಾರವನ್ನ ರಚನೆ ಮಾಡಿದ್ರೆ ಸ್ವಲ್ಪ ಎರಡನೇ ಅತಿ ಹೆಚ್ಚಿನ ಮತವನ್ನು ಪಡೆದಂತ ಪಕ್ಷ ಪ್ರತಿಪಕ್ಷವಾಗಿ ಕೆಲಸವನ್ನ ನಿರ್ವಹಿಸುತ್ತೆ. ಈ ಪ್ರತಿಪಕ್ಷದ ಪ್ರಮುಖವಾದಂತ ಕಾರ್ಯ ಏನಪ್ಪಾ ಅಂದ್ರೆ, ಆಡಳಿತ ಪಕ್ಷ ಏನಾದ್ರೂ ತನ್ನ ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಸ್ವಜನ ಪಕ್ಷಪಾತಕ್ಕೆ ಒಳಗಾಗಿದ್ರೆ, ಸ್ವಾರ್ಥಕ್ಕೆ ಒಳಗಾಗಿದ್ರೆ, ಜನರ ಹಿತಾಸಕ್ತಿಗೆ ವಿರುದ್ಧವಾದಂತ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತಂದ್ರೆ, ಭ್ರಷ್ಟಾಚಾರದಲ್ಲಿ ತೊಡಗಿದ್ರೆ, ಒಂದು ಸ್ವಜನ ಪಕ್ಷಪಾತದಲ್ಲಿ ತೊಡಗಿದ್ರೆ ಅಂತ ಎಲ್ಲ ಆಡಳಿತ ಪಕ್ಷದ ನೀತಿ ನಿರ್ಣಯಗಳನ್ನ ವಿರೋಧಿಸುವಂತಹ ಕೆಲಸವನ್ನ ಪ್ರತಿಪಕ್ಷಗಳು ಮಾಡ್ತವೆ. ಈ ಪ್ರತಿಪಕ್ಷಗಳು ಯಾವ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷಕ್ಕೆ ಎಷ್ಟು ಉನ್ನತವಾದಂತಹ ಸ್ಥಾನಮಾನ ಇರುತ್ತೆ, ಪ್ರತಿಪಕ್ಷಕ್ಕೂ ಕೂಡ ಅಷ್ಟೇ ಒಂದು ಉನ್ನತವಾದಂತಹ ಸ್ಥಾನಮಾನ ಇರೋದನ್ನ ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸರ್ಕಾರದ ಪದ್ಧತಿಯಲ್ಲಿ ನಾವು ಪ್ರಿಯ ವಿದ್ಯಾರ್ಥಿಗಳೇ ಗಮನಿಸಬಹುದಾಗಿದೆ. ಯಾಕೆಂದ್ರೆ ಆಡಳಿತ ಪಕ್ಷ ಎಷ್ಟು ಮುಖ್ಯನೋ ಪ್ರತಿಪಕ್ಷನೂ ಕೂಡ ಅಷ್ಟೇ ಮುಖ್ಯ. ಹೇಗೆ ಒಂದು ವಾಹನ ಮುಂದಕ್ಕೆ ಹೋಗ್ಬೇಕಂದ್ರೆ ಆ ವಾಹನ ಬರೀ ಚಕ್ರ ನಾಲ್ಕು ಚಕ್ರ ಇದ್ರೆ ಅಷ್ಟೇ ಆಗಲ್ಲ, ಆ ಚಕ್ರವನ್ನ ಆಗಿಂದಾಗೆ ನಿಯಂತ್ರಿಸಲಿಕ್ಕೆ ಏನ್ ಬೇಕು? ಬ್ರೇಕ್ ಬೇಕು. ಸೊ ಆ ರೀತಿ ಬ್ರೇಕ್ ಅಥವಾ ನಿಯಂತ್ರಣ ವ್ಯವಸ್ಥೆಯಾಗಿ ನಮ್ಮ ಪ್ರತಿಪಕ್ಷಗಳು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತನ್ನದೇ ಆದಂತಹ ಪಾತ್ರವನ್ನ ನಿರ್ವಹಿಸೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ. ಏನು ಈ ಪ್ರತಿಪಕ್ಷಗಳ ಕಾರ್ಯಗಳೇನು? ಏನ್ ಕೆಲಸ ಮಾಡುತ್ತೆ ಪ್ರತಿಪಕ್ಷದ? ಆಡಳಿತ ಪಕ್ಷ ಸರ್ಕಾರವನ್ನ ನಡೆಸುತ್ತೆ, ದೇಶದ ಅಭಿವೃದ್ಧಿಗೆ ಪೂರಕವಾದಂತಹ ಕಾರ್ಯಕ್ರಮಗಳನ್ನ ಮಾಡೋದಾದ್ರೆ ಪ್ರತಿಪಕ್ಷಗಳು ಕೂಡ ಆಡಳಿತ ಪಕ್ಷದ ಲೋಪದೋಷಗಳನ್ನ ತಿದ್ದುಪಡಿಗೊಳಿಸಲಿಕ್ಕೆ ಅಥವಾ ಲೋಪದೋಷಗಳನ್ನ ಸರಿಪಡಿಸಲಿಕ್ಕೆ ಬೇಕಾದಂತ ಮಾರ್ಗದರ್ಶನವನ್ನ ನೀಡುವಂತ ಕೆಲಸವನ್ನ ಈ ಪ್ರತಿಪಕ್ಷಗಳು ಮಾಡ್ತವೆ. ಸೊ ಇದ್ರ ಒಂದೊಂದೇ ನಾವು ಪ್ರತಿಪಕ್ಷದ ಕಾರ್ಯಗಳನ್ನ ನೋಡ್ತಾ ಹೋದ್ರೆ ನಾವು ಹೇಳ್ಬೋದು, ಸರ್ಕಾರ ಎಸಗುವಂತಹ ತಪ್ಪುಗಳನ್ನ ಎತ್ತಿ ತೋರಿಸ್ತದೆ. ಸರ್ಕಾರ, ಆಡಳಿತ ಸರ್ಕಾರ ಅಥವಾ ಆಡಳಿತ ಪಕ್ಷ ಅಥವಾ ಸರ್ಕಾರ ಏನಾದ್ರೂ ಜನವಿರೋಧಿ ಚಟುವಟಿಕೆಗಳನ್ನ ಮಾಡಿದ್ರೆ, ಸರ್ಕಾರ ಏನಾದ್ರೂ ಸ್ವಾರ್ಥಕ್ಕಾಗಿ ಕೆಲಸ ಮಾಡಿದ್ರೆ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ರೆ ಆ ತಪ್ಪುಗಳನ್ನ ಪ್ರತಿಪಕ್ಷ ಏನ್ ಮಾಡುತ್ತೆ, ಆಡಳಿತ ಪಕ್ಷಕ್ಕೆ ತೋರಿಸಿ ಆ ತಪ್ಪುಗಳನ್ನ ತಿದ್ದಲಿಕ್ಕೆ ಬೇಕಾದಂತ ಕ್ರಮವನ್ನ ಕೈಗೊಳ್ಳುತ್ತೆ. ಜೊತೆಗೆ ಸರ್ಕಾರದ ನೀತಿ ನಿಯಮಗಳನ್ನ ಪರಾಮರ್ಶಿಸುವುದು ಇನ್ನೊಂದು ಪ್ರಮುಖವಾದಂತಹ ಕಾರ್ಯ, ಸರ್ಕಾರದ ನೀತಿ ನಿಯಮಗಳನ್ನ ಪರಾಮರ್ಶಿಸುವುದು. ಸರ್ಕಾರ ಯಾವುದೇ ಒಂದು ಕಾನೂನನ್ನ ನಿಯಮವನ್ನ ತಂದ್ರೆ ಅದು ಜನರಿಗೆ ಎಷ್ಟು ಉಪಯೋಗವಾಗುತ್ತೆ, ಅದು ಜನಪರವಾಗಿದೆಯೋ ಅಥವಾ ಜನರಿಗೆ ವಿರೋಧವಾಗಿದೆಯೋ ಎಂಬುದನ್ನು ಕೂಲಂಕುಷವಾಗಿ ಪರಾಮರ್ಶಿಸಿ ಅದ್ರಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಅದನ್ನ ಸರ್ಕಾರದ ಗಮನಕ್ಕೆ ತಂದು ಅದನ್ನ ಸರಿಪಡಿಸುವಂತ ಕೆಲಸವನ್ನ ಪ್ರತಿಪಕ್ಷ ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ. ನೆಕ್ಸ್ಟ್, ಸರ್ಕಾರ ಮತ್ತು ಅಧಿಕಾರಿಗಳನ್ನ ಎಚ್ಚರಿಗೊಳಿಸುವುದು ಮತ್ತು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡುವುದು ಪ್ರತಿಪಕ್ಷದ ಮತ್ತೊಂದು ಜವಾಬ್ದಾರಿಯುತವಾದಂತಹ ಅತ್ಯಂತ ಮುಖ್ಯವಾದಂತಹ ಕಾರ್ಯ. ಸರ್ಕಾರ ಮತ್ತು ಸರ್ಕಾರದ ನಾಲ್ಕನೇ ಅಂಗವಾದಂತಹ ಆಡಳಿತಾಂಗ ಅಥವಾ ಅಧಿಕಾರಿ ವರ್ಗಗಳೇನಿದೆ ಅವರನ್ನ ಎಚ್ಚರಿಸುವುದು. ಯಾಕೆಂದ್ರೆ ಅಧಿಕಾರಿಗಳು ಯಾವುದೇ ಲಂಚದಲ್ಲಿ ತೊಡಗಿದ್ರೆ, ಯಾವ್ದಾದ್ರು ಭ್ರಷ್ಟಾಚಾರದಲ್ಲಿ ತೊಡಗಿದ್ರೆ, ಸ್ವಜನ ಪಕ್ಷಪಾತವನ್ನ ಮಾಡ್ತಿದ್ರೆ ಅವರನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾರೆ. ಸರಿಯಾಗಿ ಕೆಲಸವನ್ನ ಮಾಡಿ, ಇಲ್ಲ ಜನರು ನಿಮ್ಮ ಮೇಲೆ ತಿರುಗಿ ಬೀಳ್ತಾರೆ ಮುಂದಿನ. ಈ ರೀತಿಯಾದಂತ ಕೆಲವೊಂದು ಎಚ್ಚರಿಕಾ ಕ್ರಮಗಳನ್ನ ಸರ್ಕಾರ ಮತ್ತು ಆಡಳಿತದ ಅಧಿಕಾರಿಗಳಿಗೆ ನೀಡುವುದರ ಮುಖಾಂತರ ತನ್ನದೇ ಆದಂತಹ ಒಂದು ನಿಯಂತ್ರಣ ಕಾರ್ಯವನ್ನ ಈ ಪ್ರತಿಪಕ್ಷ ಮಾಡ್ತಿರೋದನ್ನ ನಾವು ಗಮನಿಸಬಹುದಾಗಿದೆ. ಅದೇ ರೀತಿ ಪ್ರತಿಪಕ್ಷದ ನಾಯಕನಿಗೆ ಈ ಒಂದು ವ್ಯವಸ್ಥೆಯಲ್ಲಿ ಒಂದು ಉತ್ತಮವಾದಂತಹ ಗೌರವಾನ್ವಿತ ಸ್ಥಾನ ಇರೋದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಯಾವ ಪಕ್ಷ ಬಹುಮತಕ್ಕಿಂತ ಸ್ವಲ್ಪ ಕಡಿಮೆ ಬಂದಿರುತ್ತೋ ಆ ಪಕ್ಷ ಪ್ರತಿಪಕ್ಷ ಆಗುತ್ತೆ. ಆ ಪಕ್ಷದಲ್ಲೇ ಗೆದ್ದಂತ ಒಬ್ಬ ವ್ಯಕ್ತಿಯನ್ನ ಆ ಪಕ್ಷದ ಸದಸ್ಯರು ಪ್ರತಿಪಕ್ಷದ ನಾಯಕನಾಗಿ ನೇಮಕ ಮಾಡ್ತಾರೆ. ಅವರನ್ನ ವಿರೋಧ ಪಕ್ಷದ ನಾಯಕ ಅಂತಲೂ ಕರೀತೇವೆ. ಪ್ರಸ್ತುತ ವಿರೋಧ ಪಕ್ಷದ ನಾಯಕರು ಯಾರು ಕೇಂದ್ರ ರಾಜ್ಯ ಸರ್ಕಾರದಲ್ಲಿ? ಸಿದ್ದರಾಮಯ್ಯ. ಸೊ ಹಾಗೆ ಆ ಪ್ರತಿಪಕ್ಷದ ನಾಯಕರು ಏನ್ ಮಾಡ್ತಾರೆ, ಸರ್ಕಾರದ ನಿಯಮಗಳು ಸರಿ ಇಲ್ಲ ಅಂದ್ರೆ, ಸರ್ಕಾರದ ಆಡಳಿತದ ವೈಖರಿ ಸರಿ ಇಲ್ಲ ಅಂದ್ರೆ, ಸರ್ಕಾರದ ಒಂದು ವ್ಯವಸ್ಥೆ ಸರಿ ಇಲ್ಲ ಅಂದ್ರೆ ಅವುಗಳನ್ನ ಏರು ಧ್ವನಿಯಲ್ಲಿ ವಿರೋಧಿಸುವುದರ ಮುಖಾಂತರ ಜನತೆಗೆ, ಪ್ರಜೆಗಳಿಗೆ ಒಂದು ಅದ್ಭುತವಾದಂತಹ ಒಂದು ನ್ಯಾಯವನ್ನು ದೊರಕಿಸಿಕೊಡುವಂತ ಕೆಲಸವನ್ನ ಪ್ರತಿಪಕ್ಷದ ನಾಯಕರು ಮತ್ತು ಪ್ರತಿಪಕ್ಷಗಳು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಡೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಇಷ್ಟು ಪ್ರತಿಪಕ್ಷ ಮತ್ತು ಪ್ರತಿಪಕ್ಷದ ಕಾರ್ಯಗಳು. ನೆಕ್ಸ್ಟ್, ಈಗ ನಾವು ಕೇಂದ್ರ ಸರ್ಕಾರದಲ್ಲಿ ಮೊದಲನೇ ಅಂಗ ಕೇಂದ್ರ ಶಾಸಕಾಂಗದ ಬಗ್ಗೆ ತಿಳ್ಕೊಂಡ್ವಿ. ಈಗ ಕೇಂದ್ರ ಕಾರ್ಯಾಂಗದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ನೆಕ್ಸ್ಟ್ ಮುಂದಿನ ಅಂಗ ನಮ್ಮ ಕೇಂದ್ರ ಸರ್ಕಾರದ ಮುಂದಿನ ಸರಿ ಆ ಒಂದು ಕೇಂದ್ರ ಶಾಸಕಾಂಗದ ಕಾರ್ಯಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಾದ್ಮೇಲೆ ನಮ್ಮ ಕೇಂದ್ರ ಕಾರ್ಯಾಂಗದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈಗಾಗಲೇ ನಾವು ಕೇಂದ್ರ ಶಾಸಕಾಂಗದ ರಚನೆಯನ್ನು ತಿಳ್ಕೊಂಡ್ವಿ. ಈಗ ಕೇಂದ್ರ ಶಾಸಕಾಂಗದ ಕಾರ್ಯಗಳು ಏನ್ ಕಾರ್ಯಗಳು ಮಾಡುತ್ತೆ? ಯಾವುದು ಕೇಂದ್ರ ಶಾಸಕಾಂಗ ಅಂದ್ರೆ ರಾಜ್ಯಸಭೆ ಮತ್ತು ಲೋಕಸಭೆ. ಈ ರಾಜ್ಯಸಭೆ ಮತ್ತು ಲೋಕಸಭೆಯ ಕಾರ್ಯಗಳೇನು ಅನ್ನೋದನ್ನ ಒಂದೊಂದೇ ನೋಡ್ತಾ ಹೋಗೋಣ. ಸೊ ಇದರ ಮೊದಲನೇ ಕಾರ್ಯ ಶಾಸನ ರಚನಾ ಕಾರ್ಯ. ಕೇಂದ್ರ ಶಾಸಕಾಂಗದ ಮೊದಲನೇ ಕಾರ್ಯ ಶಾಸನ ರಚನೆಯ ಕಾರ್ಯ.
ಕಾರ್ಯ. ಮೊದಲನೇ ಕಾರ್ಯ ಶಾಸನ ರಚನಾ ಕಾರ್ಯ. ಹೆಸರೇ ಹೇಳುವಂತೆ ನಮ್ಮ ಕೇಂದ್ರ ಶಾಸಕಾಂಗದ ಮೂಲಭೂತವಾದಂತ ಕಾರ್ಯ, ಮೂಲಭೂತವಾದಂತ ಕೆಲಸ ಶಾಸನಗಳನ್ನ ರಚಿಸೋದು. ಕೇಂದ್ರ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಪಟ್ಟಿಯಲ್ಲಿರುವಂತಹ ಅರಣ್ಯ, ರೈಲ್ವೆ ಇತ್ಯಾದಿ ಹಲವು ಕೇಂದ್ರ ಪಟ್ಟಿಯಲ್ಲಿ ಏನ್ ವಿಚಾರಗಳು ಬರ್ತವೆ ಆ ವಿಷಯಗಳಿಗೆ ಸಂಬಂಧಿಸಿದಂತೆ ಶಾಸನಗಳನ್ನ ರಚಿಸುವಂತಹ ಕಾರ್ಯವನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡುತ್ತೆ. ದೇಶದ ಒಳಿತಿಗಾಗಿ ಕೇಂದ್ರ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ಶಾಸನಗಳನ್ನ ರಚಿಸುವಂತಹ ಕೆಲಸವನ್ನ ನಮ್ಮ ಕೇಂದ್ರ ಶಾಸಕಾಂಗ ಮಾಡೋದನ್ನ ನಾವು ಗಮನಿಸಬಹುದಾಗಿದೆ. ಜೊತೆಗೆ ಹಣಕಾಸಿನ ಮಸೂದೆಯನ್ನ ನಾವು ಕೇಂದ್ರ ಶಾಸಕಾಂಗದಲ್ಲಿ ಮಂಡಿಸಲೇಬೇಕಾದ್ರೆ ವಿಶೇಷವಾಗಿ ಕೇಂದ್ರ ಶಾಸಕಾಂಗದ ಕೆಳ ಸದನವಾದಂತಹ ಲೋಕಸಭೆಯಲ್ಲಿ ಹಣಕಾಸಿನ ಮಸೂದೆಯನ್ನ ಮಂಡಿಸಲೇಬೇಕು. ಲೋಕಸಭೆಯಲ್ಲಿ ಮಂಡಿಸದೆ ಹಣಕಾಸಿನ ಮಸೂದೆ ಶಾಸನವಾಗಿ ಜಾರಿಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಸೊ ಆ ಕಾರಣದಿಂದಾಗಿ ಕೇಂದ್ರ ಶಾಸಕಾಂಗದ ಕೆಳ ಸದನವಾದಂತಹ ಲೋಕಸಭೆಯಲ್ಲಿ ಈ ಹಣಕಾಸಿನ ಮಸೂದೆಯನ್ನ ಕಡಾಖಂಡಿತವಾಗಿ ಮಂಡಿಸಲೇಬೇಕಾಗತ್ತೆ. ಜೊತೆಗೆ ಯಾವುದೇ ಒಂದು ಶಾಸನವನ್ನ ಕೇಂದ್ರ ಶಾಸಕಾಂಗದಲ್ಲಿ ಮಂಡಿಸಿದಂತ ಸಂದರ್ಭದಲ್ಲಿ ಉಭಯ ಸದನಗಳ ಒಪ್ಪಿಗೆ ಬೇಕಾಗತ್ತೆ. ಏನೋ ಕೇಂದ್ರ ರಾಜ್ಯ ಲೋಕಸಭೆ ಒಪ್ಪಬೇಕಾಗತ್ತೆ, ರಾಜ್ಯಸಭೆಯು ಒಪ್ಪಬೇಕಾಗತ್ತೆ. ಸೊ ಎರಡು ಒಪ್ಪಿದಾಗ ಮಾತ್ರ ಯಾವುದೇ ಒಂದು ಮಸೂದೆಯು ಕೂಡ ಶಾಸನವಾಗಿ ಜಾರಿಗೆ ಬರುತ್ತೆ. ಎರಡೂ ಸದನಗಳಲ್ಲಿ ಮಸೂದೆಯ ಬಗ್ಗೆ ಪರ ಮತ್ತು ವಿರೋಧವಾಗಿ ಚರ್ಚೆ ಆಗುತ್ತೆ. ಚರ್ಚೆ ಆದ ತರುವಾಯ ಆ ಮಸೂದೆಗೆ ಎರಡೂ ಅಂಗಗಳು ಒಪ್ಪಿದ ಮೇಲೆ ಅದನ್ನ ರಾಷ್ಟ್ರಪತಿಯವರ ಸಹಿಗೆ ಕಳಿಸಲಾಗುತ್ತೆ. ರಾಷ್ಟ್ರಪತಿಯವರ ಸಹಿ ಆದ ತಕ್ಷಣ ಈ ಒಂದು ಕೇಂದ್ರ ಶಾಸಕಾಂಗದಲ್ಲಿ ಮಂಡಿಸಿದಂತಹ ಮಸೂದೆ ಶಾಸನವಾಗಿ ಹೊರಬರುತ್ತೆ. ಒಂದು ವೇಳೆ ಯಾವುದೇ ಒಂದು ಮಸೂದೆಗೆ ಲೋಕಸಭೆ ಒಪ್ಪಿದೆ, ರಾಜ್ಯಸಭೆ ಒಪ್ಪಿಲ್ಲ ಅಂದ್ರೆ ಆಗ ರಾಷ್ಟ್ರಾಧ್ಯಕ್ಷರು ಜಂಟಿ ಅಧಿವೇಶನವನ್ನ ಕರೆದು ಆ ಮಸೂದೆಯ ಬಗ್ಗೆ ಪರ ಮತ್ತು ವಿರೋಧ ಚರ್ಚೆಯನ್ನ ಮಾಡಿ ಆ ಮಸೂದೆಗೆ ಅಂಕಿತ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಇಷ್ಟು ನಮ್ಮ ಕೇಂದ್ರ ಶಾಸಕಾಂಗದ ಮೊದಲನೇ ಕಾರ್ಯ ಶಾಸನ ರಚನಾ ಕಾರ್ಯ. ಹೆಸರೇ ಹೇಳುವಂತೆ ಕೇಂದ್ರ ಶಾಸಕಾಂಗದ ಮೊದಲನೇ ಕಾರ್ಯ ಶಾಸನಗಳನ್ನ ರಚಿಸೋದು. ಈ ಅಂಗಗಳಲ್ಲಿ ಮಂಡಿಸಿದ ಯಾವುದೇ ಮಸೂದೆ ಶಾಸನವಾಗಿ ಬರೋದಿಲ್ಲ. ಉದಾಹರಣೆಗೆ ಹಣಕಾಸು ಮಸೂದೆ ಲೋಕಸಭೆಯಲ್ಲಿ ಮಂಡಿಸಲೇಬೇಕು. ಲೋಕಸಭೆಯಲ್ಲಿ ಮಂಡಿಸಿದಂಗೆ ಇರಕ್ಕೆ ಆಗೋದಿಲ್ಲ. ಸೊ ಹಣಕಾಸಿನ ಮಸೂದೆಗೆ ಸಂಬಂಧಿಸಿದಂತೆ ಲೋಕಸಭೆ ಪರಮೋಚ್ಚ ಅಧಿಕಾರವನ್ನು ಹೊಂದಿದೆ. ಈ ಎರಡೂ ಸದನಗಳಲ್ಲಿ ಮಸೂದೆಗಳನ್ನ ಮಂಡಿಸಿ ಮಸೂದೆಯ ಪರ ಮತ್ತು ವಿರೋಧವಾಗಿ ಚರ್ಚೆ ನಡೆದ ತರುವಾಯ ಈ ಮಸೂದೆ ಶಾಸನವಾಗಿ ಜಾರಿಗೆ ಬರೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಸೊ ಇನ್ನು ಮುಂದಿನ ಮತ್ತೊಂದು ಕಾರ್ಯ ಆಡಳಿತ ಅಧಿಕಾರ, ಆಡಳಿತ ಕಾರ್ಯ ಅಥವಾ ಆಡಳಿತಾಧಿಕಾರ. ಸೊ ಮೊದಲನೇ ಕಾರ್ಯ ಈಗಾಗಲೇ ತಿಳ್ಕೊಂಡು ವಿದ್ಯಾರ್ಥಿಗಳೇ, ಯಾವುದು ಮೊದಲನೇ ಕಾರ್ಯ? ಕೇಂದ್ರ ಶಾಸಕಾಂಗದ ಮೊದಲನೇ ಕಾರ್ಯ ಶಾಸನವನ್ನು ರಚಿಸುವಂತ ಕಾರ್ಯ. ಇನ್ನು ಎರಡನೇ ಕಾರ್ಯ ಆಡಳಿತಾಧಿಕಾರ. ನೋಡಿ, ನಮ್ಮ ಭಾರತ ಸಂಸದೀಯ ಪದ್ಧತಿಯ ಸರ್ಕಾರವಾಗಿರೋದ್ರಿಂದ ಈ ದೇಶದಲ್ಲಿ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ನಿಜವಾದಂತಹ ನೈಜ ಕಾರ್ಯಾಂಗವಾಗಿ ಕಾರ್ಯನಿರ್ವಹಿಸ್ತಾರೆ. ಯಾಕೆಂದ್ರೆ ಭಾರತ ಈಗಾಗಲೇ ಗೊತ್ತಿದೆ, ಒಂದು ಸಂಸದೀಯ ಪದ್ಧತಿಯ ಸರ್ಕಾರ ಆಗಿರೋದ್ರಿಂದ ರಾಷ್ಟ್ರಾಧ್ಯಕ್ಷರು ಇರ್ತಾರೆ, ಅವರು ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ ಹೊರತು ಪ್ರಧಾನಿ ಮತ್ತು ಮಂತ್ರಿಮಂಡಲ ನಮ್ಮ ಕೇಂದ್ರ ಒಂದು ಕಾರ್ಯಾಂಗದ ನೈಜ ಮುಖ್ಯಸ್ಥರಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾರೆ. ಜೊತೆಗೆ ಕೇಂದ್ರ ಮಂತ್ರಿಮಂಡಲ ಲೋಕಸಭೆಯ ವಿಶ್ವಾಸವಿರುವವರೆಗೂ ಪ್ರಧಾನಮಂತ್ರಿಯವರ ಒಂದು ನೇತೃತ್ವದಲ್ಲಿ ಕೇಂದ್ರ ಮಂತ್ರಿಮಂಡಲ ಕೇಂದ್ರದಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತೆ. ಕೇಂದ್ರ ಮಂತ್ರಿಮಂಡಲ ಲೋಕಸಭೆಯ ವಿಶ್ವಾಸ ಇರುವವರೆಗೂ ಪ್ರಧಾನಿಯವರ ನೇತೃತ್ವದಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸೋದನ್ನ ಈ ಸಂದರ್ಭದಲ್ಲಿ ನಾವು ಕಾಣಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಸಂಸತ್ತು ಮಂತ್ರಿಮಂಡಲವನ್ನ, ಅಂದ್ರೆ ನಮ್ಮ ಸಂಸತ್ತೇನಿದೆ, ರಾಜ್ಯಸಭೆ ಆಗಿರ್ಬೋದು ಲೋಕಸಭೆ ಆಗಿರ್ಬೋದು, ಮಂತ್ರಿಮಂಡಲ ಅಂದ್ರೆ ಮಂತ್ರಿಗಳು ಮಾಡುವಂತ ಕೆಲಸವನ್ನ ಪ್ರಶ್ನಿಸುವಂತ ಅಧಿಕಾರವನ್ನ ಹೊಂದಿದ್ದಾರೆ. ಮಂತ್ರಿಗಳು ಉತ್ತಮವಾದಂತಹ ಕೆಲಸವನ್ನ ಮಾಡ್ತಾರೆ, ಅವರನ್ನ ಪ್ರಶಂಸಿಸುವಂತಹ, ಅದೇ ರೀತಿ ಮಂತ್ರಿಗಳ ಕೆಲಸ ಒಂದ್ ರೀತಿ ಲೋಪ ಇದ್ರೆ ಅವರನ್ನ ಪ್ರಶ್ನಿಸುವಂತ ಅಧಿಕಾರವನ್ನ ನಮ್ಮ ಕೇಂದ್ರ ಶಾಸಕಾಂಗ ಹೊಂದಿರೋದನ್ನ ನಾವು ಗಮನಿಸಬಹುದು. ಅದರಲ್ಲೂ ವಿಶೇಷವಾಗಿ ಕೇಂದ್ರ ಶಾಸಕಾಂಗದ ಕೆಳಮನೆಯಾದಂತಹ ಲೋಕಸಭೆ ಹಣಕಾಸಿನ ಮಸೂದೆಗೆ ಸಂಬಂಧಪಟ್ಟಂತ ಒಂದು ವಿಶೇಷವಾದಂತಹ ಅಧಿಕಾರವನ್ನು ಹೊಂದಿದೆ. ಏನ್ ಅಧಿಕಾರವನ್ನು ಹೊಂದಿದೆ? ಈಗಾಗಲೇ ಹೇಳಿದ್ದೀನಿ, ಯಾವುದೇ ಒಂದು ಮಸೂದೆ ಶಾಸನವಾಗಿ ಹೊರ ಹೊಮ್ಮಬೇಕು ಅಂದ್ರೆ ಎರಡು ಸದನಗಳ ಒಪ್ಪಿಗೆ ಬೇಕು. ಆದ್ರೆ ಹಣಕಾಸಿನ ಮಸೂದೆಗೆ ಮಾತ್ರ ಮೊಟ್ಟ ಮೊದಲ ಬಾರಿಗೆ ನಾವು ಲೋಕಸಭೆಯಲ್ಲೇ ಮಂಡಿಸ್ತೇವೆ. ಲೋಕಸಭೆಯಲ್ಲಿ ಮಂಡಿಸಿದ ಮೇಲೆ ಆ ಮಂಡಿಸಿದ ತರುವಾಯ ಲೋಕಸಭೆ ಅದಕ್ಕೆ ಒಪ್ಪಿ ರಾಜ್ಯಸಭೆಗೆ ಕಳಿಸುತ್ತೆ. ಆದ್ರೆ ರಾಜ್ಯಸಭೆ ಆ ಮಸೂದೆಗೆ ಒಪ್ಕೊಳ್ಳಿಲ್ಲ ಅಥವಾ ಮಸೂದೆಯನ್ನ ಅಂಗೀಕಾರ ಮಾಡಲಿಲ್ಲ ಅಂದ್ರೆ ಕೇವಲ 14 ದಿನಗಳ ಕಾಲ ಮಾತ್ರ ರಾಜ್ಯಸಭೆ ಇಟ್ಕೋಬಹುದು. ಆಮೇಲೆ ಅದು ಒಪ್ಲಿ ಬಿಡ್ಲಿ, ಆ ಮಸೂದೆ ಶಾಸನವಾಗಿ ಬರುತ್ತೆ ಲೋಕಸಭೆಯ ಒಪ್ಪಿಗೆ ಮೇರೆ. ಇದು ಒಂದು ಲೋಕಸಭೆಯ ಒಂದು ವಿಶೇಷವಾದಂತ ಅಧಿಕಾರವಾಗಿದೆ. ಅಷ್ಟೇ ಅಲ್ಲದೆ ಈ ಲೋಕಸಭೆಯ ವಿಶ್ವಾಸ ಇರುವವರೆಗೂ ಮಾತ್ರ ಮಂತ್ರಿಮಂಡಲ ಮತ್ತು ಪ್ರಧಾನ ಮಂತ್ರಿಗಳು ತಮ್ಮ ಅಧಿಕಾರದಲ್ಲಿ ಇರ್ತಾರೆ. ಯಾವಾಗ ಮಂತ್ರಿಮಂಡಲ ಲೋಕಸಭೆಯ ವಿಶ್ವಾಸವನ್ನ ಕಳೆದುಕೊಳ್ಳುತ್ತೋ ಆಗ ಮಂತ್ರಿಮಂಡಲ ತನ್ನ ಹುದ್ದೆಗೆ ರಾಜೀನಾಮೆಯನ್ನ ಕೊಡ್ಬೇಕಾಗತ್ತೆ, ಕಾರ್ಯಾಂಗ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಅದರಿಂದ ಮಂತ್ರಿಮಂಡಲ ಯಾವಾಗಲೂ ಕೂಡ ಲೋಕಸಭೆಗೆ ವಿಶ್ವಾಸದಿಂದ ಇರಬೇಕಾಗತ್ತೆ, ಉತ್ತಮವಾದಂತಹ ಕಾರ್ಯಗಳನ್ನ ಮಾಡಬೇಕಾಗತ್ತೆ. ಭಾರತ ಒಂದು ಸಂಸದೀಯ ಪದ್ಧತಿಯಾದ ಸರ್ಕಾರದ ವ್ಯವಸ್ಥೆಯನ್ನು ಹೊಂದಿರೋದ್ರಿಂದ ಇಲ್ಲಿ ಪ್ರಧಾನಮಂತ್ರಿ ಮತ್ತು ಅವರ ಮಂತ್ರಿಮಂಡಲ ನೈಜ ಕಾರ್ಯಾಂಗವಾಗಿ ದೇಶದ ಸಮಗ್ರವಾದಂತಹ ಕಾರ್ಯಗಳನ್ನ, ಆಡಳಿತದ ಚಟುವಟಿಕೆಗಳನ್ನ ನಡೆಸೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಇನ್ನು ಮುಂದಿನ ಕಾರ್ಯ ಹಣಕಾಸಿನ ಕಾರ್ಯಗಳು ಅಥವಾ ಹಣಕಾಸಿನ ಅಧಿಕಾರಗಳು. ನಮ್ಮ ಕೇಂದ್ರ ಶಾಸಕಾಂಗ ನಿರ್ವಹಿಸುವಂತಹ ಅತಿ ಮುಖ್ಯ ಕಾರ್ಯಗಳಲ್ಲಿ ಹಣಕಾಸಿನ ಕಾರ್ಯಗಳೂ ಕೂಡ ಒಂದಾಗಿದೆ. ಲೋಕಸಭೆಯು ರಾಷ್ಟ್ರದ ಹಣಕಾಸಿನ ಮೇಲೆ ಸಂಪೂರ್ಣವಾದಂತಹ ನಿಯಂತ್ರಣವನ್ನು ಹೊಂದಿದೆ. ಈಗಾಗಲೇ ಹೇಳಿದ್ದೇನೆ ಆಡಳಿತಾಧಿಕಾರದಲ್ಲಿ. ಯಾಕೆ ಲೋಕಸಭೆ ಏನಿದೆ ಇದು ನಮ್ಮ ದೇಶದಲ್ಲಿ ಹಣಕಾಸಿನ ಕಾರ್ಯಗಳ ಮೇಲೆ ಅಥವಾ ಹಣಕಾಸಿನ ವ್ಯವಸ್ಥೆಯ ಮೇಲೆ ಒಂದು ನಿಯಂತ್ರಣ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತೆ. ಈಗಾಗಲೇ ಹೇಳಿದ್ದೀನಿ, ಯಾವುದೇ ಒಂದು ಹಣಕಾಸಿನ ಮಸೂದೆಯನ್ನ ಮೊಟ್ಟ ಮೊದಲು ನಾವು ಎಲ್ಲಿ ಸಲ್ಲಿಸಬೇಕು, ಎಲ್ಲಿ ಮಂಡಿಸ್ಬೇಕು? ಲೋಕಸಭೆಯಲ್ಲಿ ಮಂಡಿಸ್ಬೇಕು. ಲೋಕಸಭೆಯಲ್ಲಿ ಮಂಡಿಸಿ ಲೋಕಸಭೆ ಆ ಒಂದು ಹಣಕಾಸಿನ ಮಸೂದೆಗೆ ಒಪ್ಪಿಗೆಯನ್ನ ಕೊಟ್ಟ ತರುವಾಯ ಅದು ಎಲ್ಲಿಗೆ ಹೋಗುತ್ತೆ? ರಾಜ್ಯಸಭೆಗೆ ಹೋಗುತ್ತೆ. ರಾಜ್ಯಸಭೆ ಲೋಕಸಭೆ ಕಳಿಸಿದಂತ ಹಣಕಾಸಿನ ಮಸೂದೆಗೆ ಒಪ್ಪೋದು ಅಥವಾ ಒಪ್ಪದೇನೆ ಇರ್ಬೋದು. ಹಂಗಂತ ತನ್ನ ರಾಜ್ಯಸಭೆಯಲ್ಲಿ ಆ ಮಸೂದೆ ಇಟ್ಕೊಂಡು ಕೂತ್ಕೊಂಡ್ರೆ ಎಷ್ಟು ದಿನ ಇಟ್ಕೋಬಹುದು? 14 ದಿನಗಳ ಕಾಲ ಅದನ್ನ ಸದನದಲ್ಲಿ ಅದನ್ನ ಇಟ್ಕೊಂಡು ಚರ್ಚೆ ಮಾಡ್ಬೋದು. 14 ದಿನ ಆದ್ರೂ ಕೂಡ ರಾಜ್ಯಸಭೆ ಹಣಕಾಸಿನ ಮಸೂದೆಗೆ ಯಾವುದೇ ರೀತಿಯ ತಾತ್ವಿಕ ಒಪ್ಪಿಗೆಯನ್ನ ಕೊಡ್ಲಿಲ್ಲ ಅಂದ್ರೆ ಅಲ್ಲಿಗೆ ಅರ್ಥ, ಓ ರಾಜ್ಯಸಭೆ ಒಪ್ಪಿದೆ ಅಂತ. ಒಂದ್ಸತಿ ಲೋಕಸಭೆ ಒಪ್ಪಿದ್ರಾಯ್ತು, ರಾಜ್ಯಸಭೆ ಒಪ್ಲಿ ಬಿಡ್ಲಿ, 14 ದಿನಗಳ ಕಾಲ ಮಾತ್ರ ಕಾದಂತ ಲೋಕಸಭೆ ಸೊ 14 ದಿನಗಳ ತರುವಾಯ ರಾಜ್ಯಸಭೆಯೂ ಒಪ್ಪಿಗೆ ಇದೆ ಅಂದ್ಬಿಟ್ಟು ಅದನ್ನ ಎಲ್ಲಿ ಕಳಿಸ್ತಾ ಆಗತ್ತೆ? ರಾಷ್ಟ್ರಪತಿಯವರ ಸಹಿಗೆ ಕಳಿಸ್ತಾ ಆಗತ್ತೆ. ಆಗ ರಾಷ್ಟ್ರಪತಿಯವರು ಅದಕ್ಕೆ ಅಂಕಿತವನ್ನ ಹಾಕುವುದರ ಮುಖಾಂತರ ಹಣಕಾಸಿನ ಒಂದು ಮಸೂದೆ ಶಾಸನವಾಗಿ ಹೊರಬರ್ಲಿಕ್ಕೆ ಕಾರಣ ಆಗತ್ತೆ. ಅಷ್ಟೇ ಅಲ್ಲದೆ ಲೋಕಸಭೆಯ ಒಪ್ಪಿಗೆ ಇಲ್ಲದೆ ಅಥವಾ ನಮ್ಮ ಕೇಂದ್ರ ಶಾಸಕಾಂಗದ ಒಪ್ಪಿಗೆ ಇಲ್ಲದೆ ಯಾವುದೇ ತೆರಿಗೆಯನ್ನು ನಮ್ಮ ದೇಶದಲ್ಲಿ ವಿಧಿಸೋಂಗಿಲ್ಲ, ಯಾವುದೇ ಹಣಕಾಸನ್ನ ಸಂಗ್ರಹ ಮಾಡೋಂಗಿಲ್ಲ, ಯಾವುದೇ ಖರ್ಚನ್ನ ಮಾಡೋಂಗಿಲ್ಲ. ಅರ್ಥ ಮಾಡ್ಕೊಳ್ಳಿ, ಲೋಕಸಭೆ ಅಥವಾ ಕೇಂದ್ರ ಶಾಸಕಾಂಗದ ಒಪ್ಪಿಗೆ ಇಲ್ಲದೆ ನಮ್ಮ ದೇಶದಲ್ಲಿ ಯಾವುದೇ ರೀತಿಯ ಹಣಕಾಸಿನ ಆಡಳಿತ ತೆರಿಗೆಯನ್ನು ವಿಧಿಸೋಂಗಿಲ್ಲ, ಹಣವನ್ನ ಖರ್ಚು ಮಾಡೋಂಗಿಲ್ಲ, ಹಣವನ್ನ ಸಂಗ್ರಹ ಮಾಡೋಂಗಿಲ್ಲ. ಸೊ ಲೋಕಸಭೆ ಹಣಕಾಸಿನ ಮಸೂದೆಯನ್ನ ಮಂಡಿಸೋಂಗಿಲ್ಲ. ನಮ್ಮ ಕೇಂದ್ರ ಶಾಸಕಾಂಗ ಏನಿದೆ, ಅದರಲ್ಲೂ ವಿಶೇಷವಾಗಿ ಲೋಕಸಭೆ ಏನಿದೆ, ಇದು ಹಣಕಾಸಿಗೆ ಸಂಬಂಧಪಟ್ಟಂತೆ ಒಂದು ಅದ್ಭುತವಾದಂತ ಕಾರ್ಯವನ್ನ, ಒಂದು ಅದ್ಭುತವಾದಂತ ಒಂದು ನಿಯಂತ್ರಣ ವ್ಯವಸ್ಥೆಯನ್ನ ಹೊಂದಿರೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ವಿದ್ಯಾರ್ಥಿ. ಸೊ ಇನ್ನು ಮುಂದಿನ ಕಾರ್ಯ ನ್ಯಾಯಾಧಿಕಾರ ಅಥವಾ ನ್ಯಾಯಾಂಗದ ಅಧಿಕಾರ. ಸೊ ಮುಂದಿನ ಕಾರ್ಯ ನ್ಯಾಯಾಂಗ ಅಧಿಕಾರ. ನಮ್ಮ ಲೋಕಸಭೆ ನಿರ್ವಹಿಸುವಂತಹ ಕಾರ್ಯಗಳಲ್ಲಿ ನ್ಯಾಯಾಂಗ ಅಧಿಕಾರವೂ ಕೂಡ ಅತ್ಯಂತ ಮುಖ್ಯವಾಗಿದೆ. ದೇಶಕ್ಕೆ ಸಂಬಂಧಿಸಿದಂತಹ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನ್ಯಾಯಾಧೀಶರನ್ನ ಪದಚ್ಯುತಿಗೊಳಿಸುವಂತಹ ಅಧಿಕಾರ ನಮ್ಮ ಸಂಸತ್ನ ಎರಡೂ ಸದನಗಳಿಗಿದೆ. ನ್ಯಾಯಾಲಯಕ್ಕೆ ಸಂಬಂಧಿಸಿದಂತಹ ತನಿಖಾ ವರದಿಗಳನ್ನ ಚರ್ಚಿಸುವಂತಹ ಅಧಿಕಾರವನ್ನ ಕೂಡ ಹೊಂದಿದೆ. ಅಥವಾ ನಮ್ಮ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ನ್ಯಾಯಾಧೀಶರನ್ನ ಪದಚ್ಯುತಿಗೊಳಿಸಬೇಕಾದ್ರೆ ಅವ್ರು ಯಾವ್ದಾದ್ರು ಭ್ರಷ್ಟಾಚಾರದಲ್ಲಿ ತೊಡಗಿದ್ರೆ, ದೇಶ ವಿರೋಧಿ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಳ್ಳದಿದ್ರೆ ಅವರನ್ನ ತಮ್ಮ ಹುದ್ದೆಯಿಂದ, ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ನ್ಯಾಯಾಧೀಶರನ್ನ ಪದಚ್ಯುತಿಗೊಳಿಸುವಂತ ಅಧಿಕಾರ ನಮ್ಮ ಕೇಂದ್ರ ಶಾಸಕಾಂಗದ ಎರಡು ಸದನಗಳಾದಂತಹ ರಾಜ್ಯಸಭಾ ಸದಸ್ಯರಿಗೂ ಇದೆ, ಅದೇ ರೀತಿ ಲೋಕಸಭಾ ಸದಸ್ಯರಿಗೆ ಇರೋದನ್ನ ಗಮನಿಸಬಹುದು. ಜೊತೆಗೆ ಸರ್ಕಾರದ ಯಾವುದೇ ಒಂದು ನ್ಯಾಯಾಂಗ ತನಿಖೆಗೆ ಸಂಬಂಧಿಸಿದಂತ ವರದಿಗಳನ್ನ ತಮ್ಮ ಸದನದಲ್ಲಿ ಚರ್ಚಿಸುವಂತ ಅಧಿಕಾರವನ್ನ ಕೂಡ ಈ ಒಂದು ನಮ್ಮ ಕೇಂದ್ರ ಶಾಸಕಾಂಗ ಹೊಂದಿರೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಸೊ ಇನ್ನು ಮುಂದಿನ ಅಧಿಕಾರ ಸಂವಿಧಾನ ತಿದ್ದುಪಡಿ ಅಧಿಕಾರ. ಇನ್ನು ಮುಂದಿನ ಅಧಿಕಾರ ಯಾವುದು? ಸಂವಿಧಾನ ತಿದ್ದುಪಡಿ ಅಧಿಕಾರ. ಸಂವಿಧಾನ ತಿದ್ದುಪಡಿ ಅಧಿಕಾರ. ನಮ್ಮ ಕೇಂದ್ರ ಶಾಸಕಾಂಗ ನಿರ್ವಹಿಸುವಂತಹ ಅಧಿಕಾರಗಳಲ್ಲಿ ಸಂವಿಧಾನದ ತಿದ್ದುಪಡಿ ಅಧಿಕಾರವು ಕೂಡ ಒಂದು ವಿಶೇಷವಾದಂತಹ ಅಧಿಕಾರವಾಗಿದೆ. ಈ ಸಂವಿಧಾನ ತಿದ್ದುಪಡಿ ಮಾಡುವಂತಹ ವಿಷಯದಲ್ಲಿ ರಾಜ್ಯಸಭೆ ಮತ್ತು ಲೋಕಸಭೆ ಎರಡೂ ಕೂಡ ಒಂದು ಸಮಾನವಾದಂತಹ ಅಧಿಕಾರವನ್ನ ಹೊಂದಿರೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಯಾವುದೇ ಒಂದು ಸಂವಿಧಾನದ ವಿಧಿಗಳನ್ನ ತಿದ್ದುಪಡಿಗೊಳಿಸುವಂತಹ ಸಂದರ್ಭದಲ್ಲಿ ರಾಜ್ಯಸಭೆನೂ ಒಪ್ಪಬೇಕು, ಲೋಕಸಭೆನೂ ಒಪ್ಪಬೇಕು. ಒಂದು ಸದನ, ಯಾವುದೇ ಒಂದು ಸದನ ಆ ತಿದ್ದುಪಡಿಗೆ ಒಪ್ಪಲಿಲ್ಲ ಅಂದ್ರೆ ಆ ತಿದ್ದುಪಡಿ ಅಸ್ತಿತ್ವಕ್ಕೆ ಬರೋದಿಲ್ಲ. ಸಂವಿಧಾನದ ಯಾವುದೇ ವಿಧಿಗಳಾಗ್ಲಿ, ಯಾವುದೇ ಭಾಗಗಳಾಗ್ಲಿ ಅವುಗಳು ತಿದ್ದುಪಡಿ ಆಗ್ಬೇಕು ಅಂದ್ರೆ ನಮ್ಮ ಕೇಂದ್ರ ಶಾಸಕಾಂಗದ ಉಭಯ ಸದನಗಳು ಅಂದ್ರೆ ಎರಡು ಸದನಗಳು, ರಾಜ್ಯಸಭೆನೂ ಒಪ್ಪಬೇಕು, ಲೋಕಸಭೆನೂ ಒಪ್ಪಬೇಕು. ಒಪ್ಪಿದಾಗ ಮಾತ್ರ ಸಂವಿಧಾನದ ಕೆಲವು ತಿದ್ದುಪಡಿಗಳು ಅಸ್ತಿತ್ವಕ್ಕೆ ಬರ್ತವೆ. ಇನ್ನು ಕೆಲವು ವಿಚಾರಗಳಿಗೆ ಸಂಬಂಧಿಸಿದಂತೆ ರಾಜ್ಯಗಳ ವಿಧಾನಸಭೆಗಳ ಒಪ್ಪಿಗೆನೂ ಬೇಕಾಗುತ್ತೆ. ಸಂವಿಧಾನದ ಕೆಲವೊಂದು ವಿಶೇಷವಾದಂತಹ ನಿಯಮಗಳನ್ನ, ವಿಧಿಗಳನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಕೇಂದ್ರ ಶಾಸಕಾಂಗದ ಜೊತೆ ವಿಧಾನಸಭೆಗಳ ಒಂದು ಒಪ್ಪಿಗೆಯು ಕೂಡ ಬೇಕಾಗೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇನ್ನ ಕೊನೆಯ ಅಧಿಕಾರ ಇತರೆ ಅಧಿಕಾರ ಕಾರ್ಯಗಳು. ಇತರೆ ಅಧಿಕಾರಗಳು. ನಮ್ಮ ಕೇಂದ್ರ ಶಾಸಕಾಂಗ ಕೆಲವು ವಿಶೇಷವಾದಂತಹ ಇತರೆ ಅಧಿಕಾರಗಳನ್ನು ಕೂಡ ಮಾಡೋದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದು. ಅದರಲ್ಲಿ ಒಂದು ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ಅಧಿಕಾರ ಮತ್ತು ವ್ಯಾಪ್ತಿಯ ಬಗ್ಗೆ ಕಾನೂನನ್ನು ರೂಪಿಸುವುದು. ಸರ್ವೋಚ್ಚ ನ್ಯಾಯ, ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳು ಏನು ಕೆಲಸವನ್ನ ಮಾಡಬೇಕು ಎಂಬ ನಿಯಮಗಳನ್ನ ರೂಪಿಸುವಂತ ಅಧಿಕಾರಗಳನ್ನ ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್, ಉಚ್ಚ ನ್ಯಾಯಾಲಯ, ಹೈಕೋರ್ಟ್ ಈ ನ್ಯಾಯಾಲಯಗಳು ಏನು ಕಾರ್ಯಗಳನ್ನ ನಿರ್ವಹಿಸಬೇಕು ಎಂಬ ಒಂದು ಸಮಗ್ರ ಚಿತ್ರಣವನ್ನ ನಮ್ಮ ಕೇಂದ್ರ ಶಾಸಕಾಂಗವು ರೂಪಿಸುವಂತ ಕೆಲಸವನ್ನ ಮಾಡುತ್ತೆ. ಇನ್ನು ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ಒಂದೇ ಒಂದು ಉಚ್ಚ ನ್ಯಾಯಾಲಯವನ್ನು ಸ್ಥಾಪಿಸುವಂತ ಅಧಿಕಾರ.
ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ರಾಜ್ಯಗಳಿಗೆ, ಒಂದು ಅಥವಾ ಎರಡು ರಾಜ್ಯಗಳಿಗೆ ಒಂದೇ ಹೈಕೋರ್ಟ್ ಅನ್ನು, ಒಂದು ಅಥವಾ ಎರಡು ರಾಜ್ಯಗಳಿಗೆ ಒಂದೇ ಹೈಕೋರ್ಟ್ ಅನ್ನ, ಉಚ್ಚ ನ್ಯಾಯಾಲಯವನ್ನು ಸ್ಥಾಪಿಸುವಂತ ಅಧಿಕಾರವೂ ಕೂಡ ಇದೆ. ಅಲ್ಲದೆ ಹೊಸ ರಾಜ್ಯಗಳ ಸೃಷ್ಟಿ, ರಾಜ್ಯಗಳ ಹೆಸರು ಬದಲಾವಣೆ, ಗಡಿ ರೇಖೆಯ ಬದಲಾವಣೆ, ಹೊಸ ರಾಜ್ಯಗಳ ಸೃಷ್ಟಿ, ಗಡಿ ಬದಲಾವಣೆ, ರಾಜ್ಯಗಳ ಹೆಸರು ಬದಲಾವಣೆ ಮಾಡುವಂತಹ ಅಧಿಕಾರವೂ ಕೂಡ ನಮ್ಮ ಕೇಂದ್ರ ಶಾಸಕಾಂಗಕ್ಕೆ ಇರೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಲೋಕಸೇವಾ ಆಯೋಗ ಮತ್ತೆ ಹಣಕಾಸು ಆಯೋಗ, ಚುನಾವಣಾ ಆಯೋಗ, ಹಿಂದುಳಿದ ವರ್ಗ ಆಯೋಗ, ಲೋಕಸೇವಾ ಆಯೋಗ, ಹಣಕಾಸು ಆಯೋಗ, ಚುನಾವಣಾ ಆಯೋಗ, ಹಿಂದುಳಿದ ವರ್ಗಗಳ ಆಯೋಗ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮೊದಲಾದ ಆಯೋಗಗಳ ವರದಿಗಳ ಬಗ್ಗೆ ಚರ್ಚೆ ನಡೆಸುವಂತಹ ಅಧಿಕಾರ. ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಲೋಕಸೇವಾ ಆಯೋಗ, ಹಣಕಾಸಿನ ಆಯೋಗ ಮುಂತಾದ ಆಯೋಗಗಳ ವರದಿಗಳನ್ನ ತಮ್ಮ ಸದನಗಳಲ್ಲಿ, ರಾಜ್ಯಸಭೆ ಮತ್ತು ಲೋಕಸಭೆಯ ಸದನಗಳಲ್ಲಿ ಚರ್ಚೆ ಮಾಡುವಂತ ಅಧಿಕಾರವನ್ನು ಹೊಂದಿದೆ. ಇನ್ನು ಕೊನೆಯ ಅಧಿಕಾರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ ಮತ್ತು ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಅನುಮೋದಿಸುವಂತ ಅಧಿಕಾರ. ರಾಜ್ಯ ತುರ್ತು ಪರಿಸ್ಥಿತಿ, ರಾಜ್ಯದಲ್ಲಿ ಗಂಡಾಂತರ ಸಂಭವಿಸಿದಾಗ, ರಾಷ್ಟ್ರದಲ್ಲಿ ಗಂಡಾಂತರ ಸಂಭವಿಸಿದಾಗ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮತ್ತು ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಅನುಮೋದಿಸುವಂತ ಅಧಿಕಾರವನ್ನ ನಮ್ಮ ಕೇಂದ್ರ ಶಾಸಕಾಂಗ ಹೊಂದಿರೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಕೇಂದ್ರ ಶಾಸಕಾಂಗದ ಕಾರ್ಯಗಳು ಶಾಸನ ರಚನೆಯ ಕಾರ್ಯ, ಆಡಳಿತ ಕಾರ್ಯ, ಹಣಕಾಸಿನ ಕಾರ್ಯ, ನ್ಯಾಯಾಂಗದ ಕಾರ್ಯ ಮತ್ತು ಸಂವಿಧಾನ ತಿದ್ದುಪಡಿ ಕಾರ್ಯ ಮತ್ತು ಕೊನೆಯದಾಗಿ ಇತರೆ ಕಾರ್ಯಾಂಗಗಳನ್ನ ನಮ್ಮ ಕೇಂದ್ರ ಶಾಸಕಾಂಗ ಮಾಡುವುದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದು. ಇಷ್ಟು ಕೇಂದ್ರ ಶಾಸಕಾಂಗ. ಇನ್ನು ಮುಂದಿನ ತರಗತಿಯಲ್ಲಿ ಕೇಂದ್ರ ಕಾರ್ಯಾಂಗದ ಕುರಿತು ತಿಳ್ಕೊಳ್ಳೋಣ ಪ್ರಿಯ ವಿದ್ಯಾರ್ಥಿಗಳೇ. ನಮಸ್ತೆ.